ಗೊಡಚಿ ಜಾತ್ರೆಯಲ್ಲಿ ಸರಿಸುಮಾರು ಲಕ್ಷಕ್ಕೂ ಅಧಿಕ ಜನರು ಬಂದು ಸೇರುವ ಅತಿ ದೊಡ್ಡ ಜಾತ್ರೆಯಾಗಿದೆ ಇದು. Hi friends, welcome back to my YouTube channel. ಇವತ್ತು ನಾನು ಮತ್ತು ನಮ್ಮ ಫ್ರೆಂಡ್ಸ್ ಕೂಡಿ ಗೊಡಚಿ ಜಾತ್ರೆಗೆ ಹೋಗುತ್ತಿದ್ದೇವೆ. ಮತ್ತು ಅಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ ಇನ್ನಷ್ಟು, ಅವರನ್ನು ನಿಮಗೆ ಪರಿಚಯ ಮಾಡಿಕೊಡುತ್ತೇನೆ. ನೀವು ಈ ಜಾತ್ರೆ ನೋಡಿದ್ದಿರಲ್ಲ ಅಂದರೆ ನೋಡಿ, ಈ ವ್ಲಾಗ್ನಲ್ಲಿ ಎಲ್ಲ ತೋರಿಸುತ್ತೇನೆ ಜಾತ್ರೆ ಬಗ್ಗೆ. ದಾರಿಯಲ್ಲಿ ನಮ್ಮ ಗಾಡಿಯ ಪೆಟ್ರೋಲ್ ಖಾಲಿಯಾಯಿತು, ಆದ ಕಾರಣ ನಾವೀಗ ಪೆಟ್ರೋಲ್ ಹಾಕಿಸುತ್ತಿದ್ದೇವೆ. ಮತ್ತು ನಮ್ಮ ಫ್ರೆಂಡ್ಸ್ ಇದ್ದಾರೆ ನೋಡಿ ನನ್ನ ಜೊತೆಯಲ್ಲಿ. ಮತ್ತು ಇನ್ಮೇಲೆ ಹೋಗುತ್ತೇವೆ ಪೆಟ್ರೋಲ್ ಹಾಕ್ಸ್ಕೊಂಡು. ಇದು ನಮ್ಮೂರಿನ ಬೀರೇಶ್ವರ ದೇವಸ್ಥಾನದ ದ್ವಾರ ಬಾಗಿಲವು ಸ್ಥಾಪನೆ ಮಾಡುತ್ತಿದ್ದಾರೆ ಕಟ್ಟಡವನ್ನು. ಹೇಗಿದೆ ನೋಡಿ, ಚೆನ್ನಾಗಿದೆ. ನಾವು ಹೋಗುವಾಗ ಸ್ವಲ್ಪ ಗಾಡಿಗಳು ಹಾಗೆ ಬರ್ತಿದ್ದವು. ಆ ಗಾಡಿಯನ್ನು ಸರಿಯಾಗಿ ದಾಟಿಕೊಂಡು ನಾವು ನಮ್ಮ ಜಾತ್ರೆ ಕಡೆಗೆ ಹೊರಟಿದ್ದೇವೆ. ಈಗ ಸೂರ್ಯಾಸ್ತ ಆಗುವ ಸಮಯವು, ಸೂರ್ಯವು ಎಷ್ಟು ಚಂದ ಕಾಣ್ತಿದೆ ನೋಡಿ ಈಗ ಅಲ್ಲಿ ದೂರಿನಲ್ಲಿ. ಜಾತ್ರೆಗೆ ಈಗ ನಾವು ಬಂದಿದ್ದೇವೆ. ಇಲ್ಲಿ ನಾಟಕ ಹಾಕಿದ್ದಾರೆ ಮತ್ತು ಹಾಗೆ ಅಂಗಡಿಗಳು ಇದ್ದಾವೆ, ಹಾಗೆ ಜನರು ಸಹ ಬಹಳ ಇದ್ದಾರೆ. ಇನ್ನು ಸ್ವಲ್ಪ ಮುಂದೆ ಹೋದರೆ ಹಾಗೆ ಗುಡಿ ಬರುತ್ತದೆ. ಅಲ್ಲಿ ದೂ ಎಲ್ಲ ಚಂದ ಲೈಟಿಂಗ್ ಹಾಕಿದ್ದಾರೆ. ಹಾಗೆ ಮುಂದೆ ಹೋಗಬೇಕಿನ್ನು. ಇದೇ ನೋಡಿ, ಅದು ಗುಡಿ ಹತ್ತಿರ ಎಲ್ಲ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ. ಇದೇ ನೋಡಿ ತೇರು. ಇನ್ನು ಇಲ್ಲಿ ಒಳಗಡೆ ಹೋದರೆ ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಇರುತ್ತದೆ. ಹಾಗೆ ಮುಂದೆ ಹೋಗಿ ನೋಡಬೇಕು. ಗುಡಿ ಒಳಗೆ ಬಂದಿದ್ದೇವೆ ಈಗ. ಗುಡಿ ಒಳಗೂ ಚೆನ್ನಾಗಿ ಲೈಟಿಂಗ್ ಮಾಡಿದ್ದಾರೆ ಮತ್ತು ಇಲ್ಲಿ ಜನರು ಬಹಳ ಸೇರುತ್ತಾರೆ. ಈಗ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವರನ್ನು ತೋರಿಸುತ್ತೇನೆ ಅಂದರೆ ನಿಮಗೆ ಈಗ ನೋಡಿ, ಇವರೇ ನಮ್ಮ ಫ್ರೆಂಡ್ಸ್, ನಮ್ಮೂರಿಂದ ಬಂದಿದ್ದಾರೆ. ಇನ್ನು ನಾವು ಫ್ರೆಂಡ್ಸ್ ಜೊತೆ ಮತ್ತೆ ಜಾತ್ರೆಗೆ ಹೋಗುತ್ತೇವೆ. ಜಾತ್ರೆಯಲ್ಲಿ ಈಗ ಗುಡಿಯಿಂದ ನಾವು ಜಾತ್ರೆ ಕಡೆಗೆ ಸಾಗಿ ಅಲ್ಲಿ ಜಾತ್ರೆಯಲ್ಲಿ ಬಹಳ ದೊಡ್ಡ ಜೋಕಾಲಿಗಳು ಇರುತ್ತವೆ. ಹಾಗೆ ಫ್ರೆಂಡ್ಸ್ ಜೊತೆ ಇದೇ ನೋಡಿ ತೇರು. ತೇರಿನಿಂದ ಮುಂದೆ ಹೋಗಿ ನಾವು ಜಾತ್ರೆಗೆ ಪ್ರವೇಶ ಪಡೆದುಕೊಂಡಿದ್ದೇವೆ. ಜಾತ್ರೆಯಲ್ಲಿ ಏನು ಚೆನ್ನಾಗಿದ್ದೇವೆ ಎಂದು ನೋಡೋಣ. ಎಲ್ಲರೂ ಫ್ರೆಂಡ್ಸ್ ಎಲ್ಲರೂ ಜಾತ್ರೆಯಲ್ಲಿ ಹೋಗೋಣ ನಡಿ ಅಂದರು, ಅದಕ್ಕೆ ಎದ್ದ ಈಗ ಹೋಗ್ತಿದ್ದೇವೆ. ಮುಂದೆ ಇಲ್ಲೊಂದು ಗಾಡಿ ಇದೆ ನೋಡಿ, ನಿಮಗೆ ತೋರಿಸ್ತೇನೆ ಅದನ್ನು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಗಾಡಿ ರಿಮೋಟ್ ಮೇಲೆ ಕಂಟ್ರೋಲ್ ಆಗುತ್ತದೆ. ಇದರಲ್ಲಿ ಸಣ್ಣ ಹುಡುಗರನ್ನ ಕುಂದಿರ್ಸ್ಕೊಂಡು ವಾಕಿಂಗ್ ಮಾಡಿಸುತ್ತಾರೆ. ಅದಕ್ಕೆ ಸ್ವಲ್ಪ ಅಮೌಂಟ್ ಪೇ ಮಾಡಬೇಕಾಗುತ್ತದೆ. ನೋಡಿ, ಜಾತ್ರೆಯಲ್ಲಿ ಬಂದಿರುತ್ತವೆ ಈ ಥರ. ಜಾತ್ರೆಯಲ್ಲಿ ಬಳೆ ಅಂಗಡಿ ಹತ್ತಿರ ಯಾರೂ ಅಷ್ಟಾಗಿ ಜನರು ಇಲ್ಲ. ಇನ್ನು ಕೆಲ ಮುಂದೆ ಹೋದರೆ ಅಲ್ಲಿ ಮಂದಿ ಜನರು ಬಹಳ ಇರುತ್ತಾರೆ. ಈಗ ಜೋಕಾಲಿ ಹತ್ತಿರ ಬಂದಿದ್ದೇವೆ. ದೊಡ್ಡದಾದ ಜೋಕಾಲಿಗಳಿವೆ ಇಲ್ಲಿ ನೋಡಿ. ಇಲ್ಲೊಂದು ಜೋಕಾಲಿ ಫ್ರೆಂಡ್ಸ್, ಇಲ್ಲಿ ಸಣ್ಣ ಹುಡುಗರು ಆಡೋ ಜೋಕಾಲಿ, ಇನ್ನು ದೊಡ್ಡವರು ಆಡೋ ಜೋಕಾಲಿ ಇದಾವೆ ಸಹಿತ ಗೊ ಆಡ್ತಿಲ್ಲ. ಇದು ಬಹಳ ಭಯಂಕರವಿದೆ ಜೋಕಾಲಿ. ಹಾಗೆ ರೌಂಡ್ ಆಗುತ್ತದೆ, ರೌಂಡ್ ಆಗಿ ಆಗಿ ತಿರುಗಿಸ್ತದಲ್ಲ, ಇದು ಸ್ವಲ್ಪ ಕಷ್ಟವಿದೆ ಜೋಕಾಲಿ ಆಡೋದರಲ್ಲಿ. ಇದು ಬಹಳ ಚೆನ್ನಾಗಿದೆ, ಎಲ್ಲ ರೌಂಡ್ ಶೇಪು ನೋಡಿ. ಜಾತ್ರೆಯಲ್ಲಿ ಇಷ್ಟೆಲ್ಲ ಜೋಕಾಲಿಗಳು ಬಂದಿದ್ದೇವೆ. ಹಿಂಗೆ ಮುಂದೆ ಹೋದರೆ ಅಲ್ಲಿ ಮತ್ತೆ ಜಾತ್ರೆಯಲ್ಲಿ ಜೋಕಾಲಿಗಳು ಇದ್ದಾವೆ, ಅಲ್ಲಿ ಅಂಗಡಿಗಳು ಇದ್ದಾವೆ ನೋಡಿ ಜೋಕಾಲಿ.
ಈಗ ಜಾತ್ರೆಯ ಒಳಗಡೆ ಎಂಟ್ರೆನ್ಸ್ ಬಿಡ್ತಿದ್ದೇವೆ ನೋಡಿ. ಜಾತ್ರೆಯಲ್ಲಿ ಸ್ವಾ ಸಣ್ಣ ಸಣ್ಣ ಅಂಗಡಿಗಳು, ದೊಡ್ಡ ಅಂಗಡಿಗಳು ಇದ್ದಾವೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಿಮಗೊಂದು ಈಗ ದೀಪ ಹಚ್ಚುತ್ತಿದ್ದೇವೆ ಜಾತ್ರೆಯಲ್ಲಿ. ಗುಡಿ ಹತ್ತಿರ ಇವತ್ತು ಲಕ್ಷ ದೀಪೋತ್ಸವ ಇರುತ್ತದೆ. ಆದ ಕಾರಣ ಅದಕ್ಕೆ ನಾನು ಮತ್ತು ನಮ್ಮ ಫ್ರೆಂಡ್ಸು ಬಂದಿದ್ದೀವಿ. ಇವರೇ ನೋಡಿ, ನಮ್ಮ ಊರಿಂದ ಬಂದಿದ್ದೀವಿ ನಾವು ಫ್ರೆಂಡ್ಸ್ಗಳು ಎಲ್ಲರೂ ಕೂಡಿ. ಇವರೇ. ಈಗ ದೀಪ ಹಾಕಿ ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕಿ ನಮಗೆ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಬೇಡಿಕೊಂಡು ಹಾಗೆ ಮತ್ತೆ ಸ್ವಲ್ಪ ಸುತ್ತಾಡಿ ಆಮೇಲೆ ಮತ್ತೆ ಸ್ವಲ್ಪ ಗುಡಿ ಕಡೆ ಹೋಗಿ ಬಿಡುವುದು. ಆಮೇಲೆ ಮತ್ತೆ ಸ್ವಲ್ಪ ಒಳಗಡೆ ಹೋಗುವುದು. ಅಲ್ಲಿ ನಮ್ಮ ಫ್ರೆಂಡ್ಸ್ ಇರ್ತಾರೆ, ಯಾರಾರು ದೀಪ ಹಚ್ಚುತ್ತಾರೆ. ಇಲ್ಲಿ ಬಹಳ ಒಂದು ಲಕ್ಷ ದೀಪವನ್ನು ಹಚ್ಚುತ್ತಾರೆ ಪ್ರತಿ ವರ್ಷ. ಈ ವರ್ಷವೂ ಸಹ ಅಷ್ಟೇ ಹಚ್ಚಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ದೀಪ ಹಚ್ಚುವುದು. ನೀವು ಬಂದು ನೀವು ಬಂದು ಹಚ್ಚಬೇಕು ಈ ದೀಪವನ್ನು. ಈಗ ಹೊರಗಡೆ ಬರ್ತಿದ್ದೀವಿ ದೀಪ ಹಚ್ಚಿ. ಅಲ್ಲಿ ಸ್ವಲ್ಪ ಬಹಳ ರಶ್ ಇರೋ ಕಾರಣ ನೋಡಿ ಎಷ್ಟು ರಶ್ ಇದೆ, ದಾ ಒಬ್ಬೊಬ್ಬರು ದಾಟೋಕ್ಕೂ ಆಗುತ್ತಿಲ್ಲ, ಅಪತಿ ರಶ್ ಇದೆ. ಅದರಲ್ಲಿ ಗದ್ದದಲ್ಲಿ ನಾವು ಹಾಗೆ ನಡೆದುಕೊಂಡು ಹೋಗುತ್ತಿದ್ದೇವೆ. ನೆಕ್ಸ್ಟ್ ಸ್ವಲ್ಪ ತಿರುಗಾಡಿ ನಾವು ನಮ್ಮೂರ ಕಡೆ ಬರುತ್ತೇವೆ. ಈಗ ಜಾತ್ರೆಯಿಂದ ಹೊರಗಡೆ ಬಂದು ಇನ್ನು ಕೆಲವೇ ಕ್ಷಣಗಳಲ್ಲಿ ಹೊರಗೆ ಬರುವುದು ಜಾತ್ರೆಯಲ್ಲಿ. ಜಾತ್ರೆ ನೋಡಿ ಎಷ್ಟು ಮಂದಿ ಇದ್ದಾರೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching this video.